ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಹಾಸನ ಜಿಲ್ಲೆ ಹಾಸನ ನಗರ ರಿಂಗ್ ರೋಡ್ ಹತ್ರ ಇದ್ದೀವಿ. ಸೊ ಸರ್ದು ಲಾಸ್ಟ್ ವಿಡಿಯೋನು ಹಾಕಿದ್ದೆ. ಸೊ ನೋಡಿ, ಹುಟ್ಟಾಣಿಕೆ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಇದಕ್ಕೆ ನಮ್ಮದು ಸಮೃದ್ಧಿ ಗುಣಿಗೊಬ್ಬರ, ನಮ್ಮ ಗುಣಿಗೊಬ್ಬರ ಪ್ಲಸ್ ಗ್ರಾನ್ಯೂಲ್ಸ್ ಎರಡನ್ನೂ ಸಹ ಕೊಟ್ಟಿದ್ದೀವಿ. ತುಂಬ ಚೆನ್ನಾಗಿ ಬಂದೈತೆ ಹುಟ್ಟಾಣಿಕೆ. ಸೊ ಕೆಳಗಡೆ ನೋಡೋಣ ಬನ್ನಿ. ಸೊ ಬೆಳೆಯುವ ಸಿರಿ ಮೊಳಕೆಲ್ಲ ಕಾಣಿಸ್ತಾ ಐತೆ. ಸೊ ಇದು ಎಲ್ಲ ಪೂರ್ತಿ ಅಂದರೆ ವೆರೈಟಿ ಮಾಡಿರಂಗಿದ್ದಾರೆ, ಹಿಂದೆ ಮುಂದೆ ನಾಟಿ ಮಾಡ್ಕೊಂಡಿರಂಗಿದ್ದಾರೆ. ಸೊ ಕಾಣಿಸ್ಬೋದು. ಇಪ್ಪತ್ತಡಿ ಇಪ್ಪತ್ತಡಿಗೆಲ್ಲ ಎಷ್ಟು ನೀಟಾಗಿ ಜೆ ಸಿ ಬಿ ಕೆಲಸ ಮಾಡಿಸಿದ್ದಾರೆ ಅಂತ. ಸರ್, ಅಂದರೆ ಮೂರು ಸತಿ ಹಾಕಿದ್ದೀರಾ,
ಹಾಂ,
ಮ್ಯಾನೇಜ್ಮೆಂಟಿಗೆ ಈಸಿ ಆಗುತ್ತೆ ಅಂತ ಹಿಂದೆ ಮುಂದೆ ಹಾಕಿದ್ದೀರಾ?
ಹಿಂದೆ ಮುಂದೆ ಎಲ್ಲ ಅವ್ರು ಅಲ್ಲಿಂದ ಹಾಕೊಂಡು ಬರೋ ಹೊತ್ತಿಗೆ ಇಲ್ಲಿಗೆ ಎಂಟು ದಿವಸ ಆಯಿತು.
ಓಹೋ ಹೋ ಹೋ, ಅಂದರೆ ಒಂದೇ ಬ್ಯಾಚು, ಒಂದೇ ಬ್ಯಾಚು ಒಬ್ಬರೇ?
ಅಲ್ಲಿಂದ ಹಾಂ ಒಂದೇ ಬ್ಯಾಚು, ಒಂದು ಹದಿನೈದು ಜನದ್ದು ಡೈಲಿ ಅರ್ಧ ಎಕರೆ ಹಾಕ ಬರೋದು.
ಹಾಂ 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 ಕೆಳಗಲಿಂದ ಸ್ಟಾರ್ಟ್ ಮಾಡಿದ್ರಾ?
ಅಲ್ಲಿಂದ ಹಾಕ ಬರೋದಕ್ಕೆ ಇಲ್ಲಿ ಹದಿನೈದು ದಿವಸ ಆಯಿತು. ಹಾಂ, ಕೆಳಗಡೆಯಿಂದ ಸ್ಟಾರ್ಟ್ ಮಾಡಿದರು.
ಹ್ಞೂ
ಅದೇ ಸ್ವಲ್ಪ ಸ್ಲೋ ಐತೆ, ಹೊಸ ಭೂಮಿ.
ಹ್ಞೂ
ಅದು ಮುಗಿಸ್ಕೊಂಡು ಇಲ್ಲಿ ಬರೋದಕ್ಕೆ ಎಂಟು ದಿವಸ ಆಯಿತು. ಅದರ ಬೀಜ ಶಾರ್ಟೇಜ್ ಆಯಿತು.
ಹಾಂ,
ಇದಕ್ಕೆ ಬಂದು ಎಂಟು ದಿವಸ ಆಯಿತು ಮತ್ತೆ.
ಮತ್ತಿದಕ್ಕೆ ಎಂಟು ದಿವಸ ಆಯಿತು.
ಹ್ಞೂ,
ವಾಟರ್ ಮ್ಯಾನೇಜ್ಮೆಂಟ್ ಮಾತ್ರ ನಿಮ್ಮದು ಅನುಭವ ಕಾಣಿಸ್ತಾ ಇದೆ ಸರ್, ನೀರು ಹೊಡೆದಿರೋದು.
ನೀರು ಯಾರಿಗೂ ಕೊಡಲ್ಲ, ನಾನೇ ಹೊಡೆಯೋದು.
ಹ್ಞೂ, ಹುಟ್ಟಾಣಿಕೆಲ್ಲೇ ಗೊತ್ತಾಗ್ಬಿಡುತ್ತೆ. ಎಲ್ಲ ಟರ್ಬೋ ಶೈನೇ ಅಲ್ಲ ಜೆಟ್ಟು, ಎಲ್ಲ ಟರ್ಬೋ ಶೈನ್. ಮಳೆ ಆಗಿತ್ತಾ ಸರ್ ಇಲ್ಲಿ?
ಮೊನ್ನೆ ಒಂದು ಸ್ವಲ್ಪ ಬಂತು, ಒಂದು ಇಪ್ಪತ್ತು ನಿಮಿಷ. ಅದೇನು ಮಳೆ ಜೋರಾಗಿಲ್ಲ,
ಹ್ಞೂ, ಎಲ್ಲ ಹುಟ್ಟಾಣಿಕೆ.
ಆಯ್ತು. ಒಂದು ಬರೋ ಅಂತ ಬಂದು ಬರಂತ ಆಯ್ತು.
ಹ್ಞೂ, ಹುಟ್ಟಾಣಿಕೆ ಏನು ಅನ್ನಿಸ್ತಾ ಐತೆ ಸರ್ ಎಲ್ಲ?
ಇನ್ನೂ ಆ ಕಡೆ ಸೈಡ್ ಸರಿ ಹುಟ್ಟಿಲ್ಲ, ಇನ್ನೂ ಇನ್ನೂ ಲೇಟು.
ಹ್ಞೂ
ಏನು ಪ್ರಾಬ್ಲಮ್ ಅಂತ.
ಯಾವ್ದು ಆ ಕಡೆದಾ? ಒಂದೇ ಒಂದು ಗಿಡನೂ ಸಹ ಅನುಭವ ಇರುವಂಥ ನೀರು ಹೊಡೆಯೋರಿದ್ದರೆ ಸೊ ಒಂದೇ ಒಂದು ಗಿಡನೂ ಸಹ ನೋಡಿ, ಒಂದೇ ಒಂದು ಮೊಳಕೆ, ಒಂದೇ ಒಂದು ಮೊಳಕೆನೂ ಸಹ ಫೇಲ್ಯೂರ್ ಇಲ್ಲ. ಇನ್ನೊಂದೇನಂತಂದರೆ ಅವರೇ ಖುದ್ದಾಗಿ ನಿಂತ್ಕೊಂಡು ವಾಟರ್ ಮ್ಯಾನೇಜ್ಮೆಂಟ್ ಮಾಡಿದ್ದಾರೆ. ಬೆಸ್ಟ್ ರಿಪ್ಲೆಂಟ್ ಅವರೇ ಹೆಸರೇ ಹೇಳ್ತಿದ್ರು, ಯಾರ ಕೈಲೂ ನೀರು ಹೊಡ್ಸಲ್ಲ ನಾನೇ ಹೊಡೆಯೋದು ಅಂತ. ನಿಮಗೆಲ್ಲಾದರೂ ಎಲ್ಲರೂ ಒಂದೇ ಒಂದು ಎಲ್ಲ ವಿಷಯ ಕಾಣಿಸ್ಬಿಟ್ರೆ ಹೇಳ್ಬಿಡಿ. ಈ ಫ್ಲ್ಯಾಟಲ್ಲಿ ನೂರ ಐವತ್ತು ಚೀಲನೇನೋ ಇಳಿಸಿದ್ದು, ನೂರೈವತ್ತ ಎಪ್ಪತ್ತೈದು. ಹಳೆ ವಿಡಿಯೋ ಇದೆ ನೋಡಿ, ಹಾಸನಲ್ಲಿ ಇಳಿಸಿರೋದು. ಸೊ ಇನ್ನೂ ಕಾಣಿಸ್ಬೇಕು ಒಂದು thirty to thirty five percent. So ಇದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗೈತೆ ಮೊಳಕೆ. ಸೊ ನಾನು ನೋಡಿದಂಥ ಅಷ್ಟು ಫ್ಲ್ಯಾಟ್ಗಳಲ್ಲಿ ಸೊ ಮೊಳಕೆ ತುಂಬ ಚೆನ್ನಾಗಿ ಬಂದಿರೋಂಥದ್ದು ಅಂತ ಅಂದರೆ ನಮ್ಮ ಕೆಂಪೇಗೌಡ ಸರ್ದೆ. ಅವರೇ ಖುದ್ದಾಗಿ ನಿಂತ್ಕೊಂಡು ವಾಟರ್ ಮ್ಯಾನೇಜ್ಮೆಂಟ್ ಮಾಡಿದ್ದಾರೆ.
ಸೊ ಗುಣಿ ಗೊಬ್ಬರ ಹಾಕಿರೋಂಥ ಶುಂಠಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಹೇಳ್ದಂಗೆ ಮಾಡಿದರೆ ಸೊ ಹುಟ್ಟಾಣಿಕೆ ಹೆಂಗಿರುತ್ತೆ ಅನ್ನೋದಕ್ಕೆ ಒಂದು ನೈಜ ಉದಾಹರಣೆ. ತುಂಬ ಉದಾಹರಣೆಗಳು ನೋಡ್ಕೊಂಬಂದಿದ್ದೀವಿ, ಇನ್ನೊಂದು ಕಾಯ್ತಾ ಇದ್ದೀವಿ, ಅದು ಬರಲಿ ಇನ್ನೂ ನೋಡೋರಂತೆ. ಎಂಟು ದಿನದವರೆಗೂ ನಾಟಿ ಮಾಡಿದ್ದಾರೆ ಸರ್ ಹೇಳ್ದಂಗೆ. ಸೊ ಹಂತ ಹಂತವಾಗಿ ಒಂದಾದ್ಮೇಲೆ ಒಂದಾದಮೇಲೆ ಒಂದು ಇಪ್ಪತ್ತಡಿಗೆ ಇಪ್ಪತ್ತಡಿಗೆ ಕರೆಕ್ಟಾಗಿ ಯಾವ ರೀತಿ ಜೆ ಸಿ ಬಿ ವರ್ಕ್ ಮಾಡಿಸಿದ್ದಾರೆ ಅಂತ.